ಎಲ್ಲರಿಗೂ ನಮಸ್ಕಾರ ರೀ. ನೀವು ವಾಟಿ ಒಳಗಿಂದ ನೋಡಿದ ಕೂಡಲೇ ಗೊತ್ತಾಗತ್ತಿರ್ಬೋದು, ಇದೇನೋ ಡಿಫ್ರೆಂಟ್ ರೆಸಿಪಿ ಐತಿ ಅಂತೇಳಿ ನೀವು ಅಂದ್ಕೊಂಡಿರ್ಬೋದು. ಹೌದ್ರಿ, ಇದು ಡಿಫ್ರೆಂಟ್ ರೆಸಿಪಿ ಐತಿ. ನೀವು ಇದನ್ನು ತಿಂದಿದ್ದೀರಿ ಮಾಡಿದ್ದೀರಿ ಅಂತೇಳಿ ನನಗೆ ಗೊತ್ತಿಲ್ಲ, ಆದ್ರೆ ಈ ಥರದ ರುಚಿ ಅಂತೂ ತುಂಬ ಅದ್ಭುತ ಇರ್ತೈತಿ. ಇದನ್ನು ಒಂದು ಸಲ ನೀವು ಮಾಡಿರಂದ್ರೆ ಪ್ರತಿ ಸಲ ಮಾಡ್ತೀರಿ. ಭಾಳ ಸಿಂಪಲ್ ಐತಿ. ಇದಕ್ಕೆ ಒಲಿ ಬೇಡ, ಒಗ್ಗರಣೆ ಬೇಡ, ಏನೂ ಬೇಡ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್. ಇದು ನೋಡೋಕ್ಕಿಂತ ಮೊದಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಹಂಗೆ ಬಾಜು ಬರುವ ಬೆಲ್ ಗಂಟಿನೂ ಹೊಡೆದು ಬಿಡ್ರಿ. ಇದಕ್ಕೆ ಕೊಬ್ಬರಿ ತುರಿ ತೊಗೊಂಡಿವಿ, ಆಮೇಲೆ ಒಂದು ಅರ್ಧ ಸೂಡ ಸಬ್ಬಸಿಗೆ ಪಲ್ಯ ತೊಗೊಂಡಿವ್ರಿ ನಾವು, ಆಮೇಲೆ ಕೊತ್ತಂಬರಿ, ಉಳ್ಳಾಗಡ್ಡಿ ಇಷ್ಟ ರೆಡಿ ಮಾಡಿ ಇಟ್ಕೊಂಡಿವ್ರಿ ನೋಡ್ರಿ. ಇಷ್ಟು ರೆಡಿ ಮಾಡ್ಕೊಂಡ್ರೆ ಈ ರೆಸಿಪಿ ಮಸ್ತ್ ಪೈಕಿ ನಾವು ರೆಡಿ ಮಾಡ್ಬೋದು ರೀ. ಈಗ ಸಬ್ಬಸಿಗೆ ಪಲ್ಯ ಎಲ್ಲ ಅದನ್ನು ತೊಳೆದ ಕಟ್ ಮಾಡಿ ಇಟ್ಕೊಂಡಿವ್ರಿ, ಸಣ್ಣ ಕಟ್ ಮಾಡೀವಿ, ನೀವು ನೋಡ್ತಿರ್ಬೋದು. ಇದಕ್ಕೆ ಕೊಬ್ಬರಿ ತುರಿ ಹಾಕಕತ್ತಿದ್ವಿ ರೀ. ಕೊಬ್ಬರಿ ತುರಿ ಆದ ಕೂಡಲೇ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಸಣ್ಣ ಆದಷ್ಟು ನಿಮಗೆ ಎಷ್ಟು ಸಣ್ಣ ಸಾಧ್ಯ ಇದ್ಲೆ ಅಷ್ಟು ಸಣ್ಣ ಕಟ್ ಮಾಡಿರಿ. ಈಗ ಕೊಬ್ಬರಿ ತುರಿ ಬರ್ತೈತೆ ನೋಡ್ರಿ. ಆ ಕೊತ್ತಂಬರಿ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ, ಕೊತ್ತಂಬರಿನೂ ಸ್ವಲ್ಪ ಜಾಸ್ತಿ ಇರಲ್ರಿ. ಕೊಬ್ಬರಿ ತುರಿ ಬಂತು ನೋಡ್ರಿ, ಕೊಬ್ಬರಿ ತುರಿನೂ ಸ್ವಲ್ಪ ಜಾಸ್ತಿ ಇರಲ್ರಿ. ಇಷ್ಟೆಲ್ಲ ಮಾಡಿ ನಾವು ಈ ರೆಸಿಪಿ ಮಾಡಿದ್ವು ಅಂದ್ರೆ ರೊಟ್ಟಿ ಜೋಡಿ, ಚಪಾತಿ ಜೋಡಿ, ವಾಹ್ ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ ಆಕತ್ರಿ. ತಾಜಾ ತರಕಾರಿ ತಂದಾಗ ಹಿಂಗೆ ಮಾಡೋದ ಮರಿಬೇಡ್ರಿ ನೀವು, ಯಾಕಂದ್ರೆ ಅಷ್ಟು ಆರೋಗ್ಯಕರ ಐತಿ, ಅಷ್ಟು ಹೆಲ್ದಿ ಐತಿ. ಇದಕ್ಕೆ ಹಸಿ ಖಾರ ಮಾಡಿಟ್ಟಿದ್ರು ನಾವು, ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಉಪ್ಪು ಇಷ್ಟು ಹಾಕಿ ನಾವು ಸಣ್ಣ ಮಾಡಿ ಇಟ್ಕೊಂಡಿದ್ವಿ. ಅದಕ್ಕೆ ಸ್ವಲ್ಪ ಈಗ ನಾವೀಗ ಇದೆಲ್ಲ ರೆಸಿಪಿಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ದೀವಿ. ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸ್ವಲ್ಪ ಸಕ್ಕರೆ ಹಾಕಕತ್ತಿದ್ದೀವಿ. ಸಕ್ಕರೆ ನಿಮಗೆ ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ರೆಸಿಪಿ ಹಿಂಗೆ ಆಕೈತ್ಲ ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ. ಬರೇ ಇದನ್ನು ಕಟ್ ಮಾಡ್ಕೊಳಕ್ಕೆ ಎಷ್ಟು ಟೈಮ್ ಬೇಕಿರಲ್ಲ ಅಷ್ಟೇ ರೀ. ಎಲ್ಲ ಕಟ್ ಮಾಡೋದು ಮುಗೀತು, ತಾಬಡ್ ತೋಬಡ್ ರೆಸಿಪಿ ರೆಡಿ ಆಗಿಬಿಡ್ತೈತ್ರಿ. ಇಂಥ ರೆಸಿಪಿಗಳ ಈಗೆಲ್ಲ ಕಣ್ಣು ಮರಿ ಆಗಕತ್ತಿದ್ದವ್ರಿ. ಇದಕ್ಕೆ ನಾವು ಒಂದು ಟೀ ಸ್ಪೂನ್ ಸಣ್ಣ ಚಮಚದಿಂದ ಸ್ವಲ್ಪ ಎಣ್ಣೆ ಹಾಕಿವ್ರಿ. ಯಾಕಂದ್ರೆ ಅದಕ್ಕೆ ಹಸಿ ಖಾರ ಹಾಕಿದೀವಿ, ಹಸಿ ಖಾರದ ಘಾಟ್ ವಾಸನೆ ಬರಬಾರ್ದು ಮತ್ತು ಖಾಟ ನಾವು ತಿನ್ಬೇಕಾದ್ರೆ ಹತ್ತಬಾರ್ದು ಅಂತೇಳಿ ನಾವು ಎಣ್ಣೆ ಹಾಕೀವಿ. ನಿಮ್ಮ ಕಡೆ ಎಣ್ಣೆ ಇದ್ರೆ ಎಣ್ಣೆ ಹಾಕ್ರಿ, ಇಲ್ಲ ತುಪ್ಪ ಇದ್ರೂ ಹಾಕ್ರಿ, ಭಾಳ ರುಚಿ ಆಗ್ತೈತಿ. ಈ ರೆಸಿಪಿ ಮಾಡೋದ ಮಾತ್ರ ಮರಿಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ವಿಡಿಯೋ ಹಂಗೆ ಯಾರು ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ.
ಯಾಕಂದ್ರೆ ಇಂಥ ವಿಡಿಯೋಗಳ ನಮ್ಮ ರಾಜರುಚಿಯೊಳಗೆ ಅಷ್ಟ ಬರ್ತಾವ್ರಿ, ಬೇರೆ ವಿಡಿಯೋ ನೀವು ನೋಡೋದ ಅಪರೂಪ. ಈಗ ನಮ್ದು ರೆಸಿಪಿ ರೆಡಿ ಆಗೈತ್ರಿ. ಇದು ಸಬ್ಬಸಿಗೆ ಪಲ್ಯ ಪಚಡಿ. ಸಬ್ಬಸಿಗೆ ಪಲ್ಯ ಪಚಡಿ ನೀವು ಒಂದು ಸಲ ಟೇಸ್ಟ್ ನೋಡ್ರಿ, ಆಮೇಲೆ ಕಾಮೆಂಟ್ ಬಾಕ್ಸ್ ಒಳಗೆ ಹೆಂಗಾಗೈತಿ ಅಂತೇಳಿ ತಿಳಿಸ್ರಿ. ಈಗ ನಾವು ಅದನ್ನು ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ನೀವು ಈ ರೆಸಿಪಿನ ತಪ್ಪನಿಲ್ದ ಮಾಡ್ತೀರಿ ಅಂತೇಳಿ ನಾ ತಿಳಿದೇನು ರೀ. ನೋಡ್ರಿ ಅಷ್ಟು ಚಂದ ಬಂದೈತಿ ಅದ. ಈಗ ನಾವು ಬಿಸಿ ಬಿಸಿ ಚಪಾತಿ, ಸಬ್ಬಸಿಗೆ ಪಲ್ಯ ಪಚಡಿ ನಾವು ರುಚಿ ನೋಡ್ತೀವಿ. ನೀವು ಮಾಡಿರಿ, ರುಚಿ ನೋಡ್ರಿ. ಇಂಥ ಆರೋಗ್ಯಕರ ರೆಸಿಪಿಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಬಂಧು ಮಿತ್ರರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಲ್ಲಿ ತನಕ ಸ್ಕಿಪ್ ಮಾಡನಿಲ್ದ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಿಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ನಮಸ್ಕಾರ, ನಮಸ್ಕಾರ.